ರಿಯಲ್ ಎಸ್ಟೇಟ್ ಉದ್ಯಮಿಯೊಬ್ಬರಿಗೆ ಪಿಸ್ತೂಲು ತೋರಿಸಿ ಜೀವ ಬೆದರಿಕೆ ಹಾಕಿ 1 ಲಕ್ಷ ರೂಪಾಯಿ ದೋಚಿದ ಆರೋಪದ ಮೇಲೆ ದಲಿತ ಸೇನೆ ರಾಜ್ಯಾಧ್ಯಕ್ಷ ಹನುಮಂತ್ ಯಳಸಂಗಿ ಸೇರಿ ಹಲವು ಜನರ ವಿರುದ್ಧ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಿಯಲ್ ಎಸ್ಟೇಟ್ ಉದ್ಯಮಿ ಕರ್ಬಸಪ್ಪ ದೇಶ್ಮುಖ್ ಎಂಬುವವರು ಸಲ್ಲಿಸಿದ ದೂರಿನ ಮೇರೆಗೆ ಕಲಬುರಗಿ ಸ್ಟೇಷನ್ ಬಜಾರ್ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಕರ್ಬಸಪ್ಪ ದೇಶ್ಮುಖ್ ಅವರಿಗೆ ಕಲಬುರಗಿಯಲ್ಲಿ ರಿಯಲ್ ಎಸ್ಟೇಟ್ ವ್ಯವಹಾರ ನಡೆಸಲು ತುಮಕೂರಿನ ಜ್ಯೋತಿ ಎಂಬುವವರು 1.20 ಕೋಟಿ ರೂಪಾಯಿ ಹಣ ನೀಡಿದರು. ಇದರಿಂದ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಜ್ಯೋತಿಯವರಿಗೆ ಬರಬೇಕಿದ್ದ ಲಾಭದ ಹಣವನ್ನ ದೇಶ್ಮುಖ್ ಕೊಟ್ಟಿದ್ದಾರೆ. ತನಗೆ ಕೊಡಬೇಕಿರುವ ಹಣ ಇನ್ನು ಬಾಕಿ ಇದೆ ಎಂದು ಜ್ಯೋತಿಯವರು ಬೆಂಗಳೂರಿನ ನ್ಯಾಯಾಲಯದಲ್ಲಿ ದೇಶ್ಮುಖ್ ಮೇಲೆ ಕೇಸು ಹಾಕಿದ್ದಾರೆ. ಇನ್ನು ನ್ಯಾಯಾಲಯದ ಆದೇಶದಂತೆ ಜ್ಯೋತಿ ಅವರಿಗೆ ಬರಬೇಕಿರುವ ಹಣ ಮರಳಿ ನೀಡುವುದಾಗಿ ದೇಶ್ಮುಖ್ ಒಪ್ಪಿಕೊಂಡಿದ್ದಾರೆ. ಆದರೆ ಜ್ಯೋತಿ ಅವರು ತುಮಕೂರಿನಿಂದ ಕಲಬುರಗಿಗೆ ಆಗಮಿಸಿ ದಲಿತ ಸೇನೆಯ ರಾಜ್ಯಾಧ್ಯಕ್ಷ ಹನುಮಂತ್ ಯಳಸಂಗಿ ಅವರನ್ನ ಭೇಟಿ ಮಾಡಿ ಈ ವಿಷಯವನ್ನ ಅವರಿಗೆ ತಿಳಿಸಿದ್ದಾರೆ. ಈ ವಿಷಯವನ್ನೇ ಮುಂದು ಮಾಡಿಕೊಂಡು ಹನುಮಂತ್ ಯಳಸಂಗಿ, ದಲಿತ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಭಂಡಾರಿ, ಶ್ರೀಕಾಂತ್ ರೆಡ್ಡಿ, ಅರವಿಂದ್ ಕಮಲಾಪುರ್, ರಾಜು ಲೆಂಗ್ಟಿ, ಸಂತೋಷ್ ಪಾಳ ಸೇರಿದಂತೆ ಹಲವು ಜನ ಖೂಬಾ ಪ್ಲಾಟ್ನಲ್ಲಿರುವ ದೇಶ್ಮುಖ್ ಅವರ ರಿಯಲ್ ಎಸ್ಟೇಟ್ ಕಚೇರಿಗೆ ಹೋಗಿ ಅವರಿಗೆ ಅವಾಜ್ ಸಹ ಹಾಕಿದ್ದಾರೆ. ಈ ವೇಳೆ ಅರವಿಂದ್ ಕಮಲಾಪುರ್ ಪಿಸ್ತೂಲ್ ಹೊರತೆಗೆದು ದೇಶ್ಮುಖ್ ಅವರ ತಲೆಗೆ ಇಟ್ಟು ಶೂಟ್ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ನಂತರ ದೇಶ್ಮುಖ್ ಅವರನ್ನ ಇನೋವಾ ಕ್ರಿಸ್ಟಾ ಮತ್ತು ಕಿಯೋ ಕರೆನ್ಸಿ ವಾಹನದಲ್ಲಿ ಕೂಡಿ ಹಾಕಿ ಅವರ ಬಳಿ ಇದ್ದ 1 ಲಕ್ಷ ರೂಪಾಯಿಯನ್ನ ಜಬರ್ದಸ್ತಿಯಿಂದ ಕಿತ್ತುಕೊಂಡಿದ್ದಾರೆ. ಆನಂತರ ಜ್ಯೋತಿ ತುಮಕೂರು ಅವರಿಗೆ ಕೊಡಬೇಕಾಗಿರುವ ಹಣ ಕೊಡದೆ ಹೋದರೆ ನಾಳೆ ಮತ್ತೆ ಬರುತ್ತೇವೆ ಎಂದು ಹೇಳಿ ಧಮಕಿ ಹಾಕಿ ಹೋಗಿದ್ದಾರೆ ಎಂದು ದೇಶ್ಮುಖ್ ಅವರು ದೂರಿನಲ್ಲಿ ತಿಳಿಸಿದ್ದಾರೆ. ದೇಶ್ಮುಖ್ ಅವರ ದೂರಿನ ಅನ್ವಯ ಜ್ಯೋತಿ ತುಮಕೂರು, ಹನುಮಂತ ಸಂಗಿ, ಮಂಜುನಾಥ್ ಭಂಡಾರಿ, ಶ್ರೀಕಾಂತ್ ರೆಡ್ಡಿ, ಅರವಿಂದ್ ಕಮಲಾಪುರ್, ರಾಜು ಲೆಂಗ್ಟಿ, ಸಂತೋಷ್ ಪಾಳ ಸೇರಿದಂತೆ ಹಲವು ಜನರ ವಿರುದ್ಧ ಕಲಬುರಗಿ ನಗರದ ಸ್ಟೇಷನ್ ಬಜಾರ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ನಡೆಸಲಾಗುತ್ತಿದೆ.